ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದ ಶಿವರಾಯ ಶಾಲೆಯ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಮುಳವಾಡ ಗ್ರಾಮದ ಸಮಸ್ತ ಎತ್ತಿನ ರೈತರನ್ನು ಒಗ್ಗೂಡಿಸಿ ನಂದಿ ಸೇನೆ ಸಂಘಟನೆಗೆ ಚಾಲನೆ ನೀಡಲಾಗುವುದು. ಕಾರ್ಯಕ್ರಮವು ಇದೇ ಜನವರಿ ಹತ್ತೊಂಬತ್ತರ ಸೋಮವಾರದಂದು ಸಾಯಂಕಾಲ ಜರುಗುವುದು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜೋಡೆತ್ತಿನ ಬಂಡಿಗಳ ಭವ್ಯ ಮೆರವಣಿಗೆ ಜರುಗಲಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಗೌರವಾಧ್ಯಕ್ಷರಾದ ಶ್ರೀ ಶಶಿಕಾಂತ್ ಗುರೂಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಲಿದೆ.
ಜೀವಂತ ಬಸವಣ್ಣಗಳ ಆಧಾರಿತ ಕೃಷಿಯ ಮೂಲಕ ಕಾಯಕ ಮತ್ತು ದಾಸೋಹ ಸಂಸ್ಕೃತಿ ಉಳಿಸಿಕೊಂಡು ಆರೋಗ್ಯಯುತ ಹಾಗೂ ಸ್ವಾವಲಂಬಿ ಗ್ರಾಮಗಳನ್ನು ನಿರ್ಮಿಸುವ ಕಲೆಗೆ ರೈತರ ಬಸವತತ್ವ ಎಂದು ಕರೆಯಲಾಗುತ್ತದೆ. ರೈತರ ಬಸವತತ್ವ ಪುನರುತ್ಥಾನಕ್ಕಾಗಿ ಹತ್ತು ಪ್ರತಿಶತ ರಾಜ್ಯ ಬಜೆಟ್ ಮೀಸಲಿಡುವ ಕಾನೂನು ಜಾರಿಗೆ ತಂದು ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ನೀಡುವ ಯೋಜನೆ ಜಾರಿಗೆ ತರುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ.
ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಪ್ರೇರಣೆಯಿಂದ ಪ್ರಾರಂಭವಾದ ನಂದಿ ಕೂಗು ಅಭಿಯಾನ ಹಾಗೂ ರಾಷ್ಟ್ರಮಟ್ಟದ ನಂದಿ ಸೇನೆ ಸಂಘಟನೆ ಪ್ರಾರಂಭಿಸಿದ ಕುರಿತು ಮಾಹಿತಿ ಪಡೆಯಲು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ.
ಕರ್ನಾಟಕದ ಹಳ್ಳಿಗಳಲ್ಲಿ ಇವಾಗ ಒಂದು ಹೊಸ ಚಳುವಳಿಯ ಮಾತು ಕೇಳಿಬರ್ತಿದೆ. ಅದರ ಹೆಸರು ನಂದಿಸೇನೆ. ಹಳ್ಳಿಗಳನ್ನ ಸ್ವಾವಲಂಬಿ ಮಾಡಬೇಕು ಅನ್ನೋ ಈ ಚಳುವಳಿಯ ಹಿಂದಿರೋ ಅಸಲಿ ಶಕ್ತಿ ಏನು? ಇದು ನಮ್ಮೆಲ್ಲರ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಬನ್ನಿ, ಒಂದು ನೇರವಾದ ಪ್ರಶ್ನೆಯಿಂದಾನೇ ಶುರು ಮಾಡೋಣ. ನಾವು ದಿನಾ ತಿನ್ನೋ ಊಟ ನಿಜವಾಗ್ಲೂ ಸೇಫ್ ಆಗಿದೆಯಾ? ಇವತ್ತಿನ ಕೃಷಿ ಪದ್ಧತಿಗಳು ನಮ್ಮ ತಟ್ಟೆಗೆ ಒಳ್ಳೆ ಪೋಷಕಾಂಶ ಕೊಡ್ತಿದೆಯಾ ಅಥವಾ ಗೊತ್ತಿಲ್ಲದ ಹಾಗೆ ವಿಷವನ್ನೇ ಸೇರಿಸ್ತಾ ಇದೆಯಾ? ಈ ಒಂದು ಪ್ರಶ್ನೆನೇ ಇವತ್ತಿನ ನಮ್ಮ ಇಡೀ ವಿಶ್ಲೇಷಣೆಯ ಕೇಂದ್ರಬಿಂದು. ಸರಿ, ಈ ಚಳುವಳಿಯ ಅವಶ್ಯಕತೆ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಮ್ಮ ಹಳ್ಳಿಗಳಲ್ಲಿ ಇವತ್ತು ಯಾವ ಸಮಸ್ಯೆ ಇದೆ, ಅದರ ಮೂಲ ಎಲ್ಲಿದೆ ಅಂತ ನೋಡ್ಬೇಕು. ಒಂದು ಕಾಲ ಇತ್ತು, ನಮ್ಮ ಹಳ್ಳಿಗಳು ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿದ್ವು. ಅಲ್ಲಿನ ಜನ ಕೂಡ ಆರೋಗ್ಯವಾಗಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿ, ಪೂರ್ತಿ ತಲೆಕೆಳಗಾಗಿದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಏನ್ ಗೊತ್ತಾ? ವ್ಯವಸಾಯದ ಬೆನ್ನೆಲುಬಾಗಿದ್ದ ನಂದಿಗಳು, ಅಂದ್ರೆ ಎತ್ತುಗಳ ಸಂಖ್ಯೆ ತುಂಬಾನೇ ಕಡಿಮೆ ಆಗಿರೋದು. ಇದ್ರಿಂದ ಏನಾಯ್ತು ಅಂದ್ರೆ ಗ್ರಾಮಗಳು ತಮ್ಮ ಸ್ವಾವಲಂಬನೆ ಕಳ್ಕೊಂಡು ಜನರ ಆರೋಗ್ಯ ಕೂಡ ಹದಗೆಡ್ತಾ ಇದೆ. ಹಾಗಿದ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಎಲ್ಲಿದೆ? ಉತ್ತರ ಸಿಗೋದು ನಂದಿಸೇನೆಯ ಮೂಲ ತತ್ವದಲ್ಲಿ. ಅದೇ ರೈತರ ಬಸವ ತತ್ವ. ಏನಿದು ತತ್ವ? ಬನ್ನಿ ನೋಡೋಣ. ರೈತರ ಬಸವ ತತ್ವ ಅನ್ನೋದು ಸುಮ್ನೆ ಒಂದು ಪದ ಅಲ್ಲ, ಅದೊಂದು ಜೀವನ ಶೈಲಿ. ಇದರ ತಿರುಳು ಇಷ್ಟೇ: ನಾಲ್ಕು ಕಾಲಿನ ಬಸವಣ್ಣಗಳ ಶಕ್ತಿಯನ್ನ ಬಳಸಿ ಹಳ್ಳಿಗಳಲ್ಲಿರೋ ಕಾಯಕ ಮತ್ತು ದಾಸೋಹ ಸಂಸ್ಕೃತಿಯನ್ನ ಮತ್ತೆ ಬದುಕಿಸೋದು. ಇದರ ಕೊನೇ ಗುರಿ ಗ್ರಾಮಗಳನ್ನ ಸ್ವಾವಲಂಬಿ ಮತ್ತು ಆರೋಗ್ಯಕರವಾಗಿ ಮಾಡೋದು.
ಈ ಸ್ಲೈಡ್ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಒಂದು ಕಡೆ ಬಸವ ತತ್ವ ಇದೆ, ಇದು ಜೀವಶಕ್ತಿ, ಸುಸ್ಥಿರತೆ ಮತ್ತೆ ಆರೋಗ್ಯದ ಸಂಕೇತ. ಇನ್ನೊಂದ್ ಕಡೆ ತೈಲ ತತ್ವ ಇದೆ, ಅಂದ್ರೆ ಯಂತ್ರಗಳು, ರಾಸಾಯನಿಕಗಳು ಮತ್ತೆ ರೋಗಗಳು. ಇವೆರಡರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದೇ ಇವತ್ತಿನ ಕೃಷಿ ಕ್ಷೇತ್ರದ ಬಿಕ್ಕಟ್ಟನ್ನು ನಮಗೆ ಸ್ಪಷ್ಟವಾಗಿ ತೋರಿಸುತ್ತೆ. ನೋಡಿ, ಯಾವುದೇ ಒಂದು ಒಳ್ಳೆ ಯೋಚನೆ ಕೇವಲ ತತ್ವವಾಗಿದ್ರೆ ಸಾಲ್ದು ಅಲ್ವಾ? ಅದು ಕೆಲ್ಸಕ್ ಬರ್ಬೇಕು. ಈ ಬಸವ ತತ್ವವನ್ನ ನೆಲದ ಮೇಲೆ ಜಾರಿಗ್ ತರೋಕೆ ಹುಟ್ಕೊಂಡಿದ್ದೇ ನಂದಿಸೇನೆ. ಈ ಚಳುವಳಿಗೆ ಇಂಥದ್ದೊಂದು ಶಕ್ತಿ ಬಂದಿರೋದು ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಂದ. ಅವರ ಪ್ರೇರಣೆ ಈ ಚಳುವಳಿಗೆ ಒಂದು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಆಯಾಮವನ್ನ ಕೊಟ್ಟಿದೆ. ಈ ನಂದಿ ಸೇನೆ ಅನ್ನೋದು ಒಂದೇ ದಿನಕ್ಕೆ ಶುರುವಾಗಿದ್ದಲ್ಲ, ಇದರ ಹಿಂದೆ ಒಂದು ಕಥೆನೇ ಇದೆ. ಮೊದಲು ನಂದಿ ಕೂಗು ಅಂತ ಒಂದು ಅಭಿಯಾನ ಮಾಡಿ ಜನರಿಗೆ ತಿಳುವಳಿಕೆ ಮೂಡಿಸಿದ್ರು. ಆಮೇಲೆ ಮುನ್ನೂರ ಮೂವತ್ತು ಜೋಡೆತ್ತುಗಳ ಒಂದು ದೊಡ್ಡ ಸಮಾವೇಶ ಮಾಡಿ ಮತ್ತಷ್ಟು ಶಕ್ತಿ ತುಂಬಿದ್ರು. ಕೊನೆಗೆ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರದ ಬಿಜ್ಜರಗಿ ಗ್ರಾಮದಲ್ಲಿ ಈ ಸಂಘಟನೆಗೆ ಅಧಿಕೃತವಾಗಿ ಚಾಲನೆ ಸಿಕ್ತು. ಇದು ಯಾರೋ ಒಬ್ಬಿಬ್ಬರು ಸೇರಿ ಶುರು ಮಾಡಿದ್ದಲ್ಲ, ಇದರ ಹಿಂದೆ ದೊಡ್ಡ ಪಡೆಯೇ ಇದೆ. ರೈತ ಸಂಘಟನೆಗಳ ನಾಯಕರು, ಸಾಹಿತ್ಯಕರು, ಕೃಷಿ ತಂತ್ರಜ್ಞರು ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ನ ಕೃಷಿ ಉದ್ಯಮಿಗಳು ಕೂಡ ಜೊತೆಗಿದ್ದಾರೆ. ಇದರಿಂದಾನೇ ಗೊತ್ತಾಗುತ್ತೆ ಈ ಚಳುವಳಿಗೆ ಎಷ್ಟೊಂದು ವ್ಯಾಪಕವಾದ ಬೆಂಬಲ ಇದೆ ಅಂತ. ಈ ಸಂಘಟನೆಯ ಉದ್ದೇಶ ತುಂಬಾ ಸಿಂಪಲ್ ಮತ್ತೆ ಪವರ್ಫುಲ್ ಆಗಿದೆ. ನಂದಿ ಶಕ್ತಿಯ ಮೂಲಕ ಸ್ವಾವಲಂಬಿ ಗ್ರಾಮಗಳನ್ನ ಕಟ್ಟಿ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡೋದು. ಇದಕ್ಕಿಂತ ನೇರವಾದ ಗುರಿ ಇರೋಕೆ ಸಾಧ್ಯನಾ? ಸರಿ, ಗುರಿತೂ ದುಡ್ಡದಿದೆ, ಆದರೆ ಅದನ್ನ ತಲುಪೋಕೆ ಇವರ ಪ್ಲಾನ್ ಏನು? ಸರ್ಕಾರದ ಮುಂದೆ ಇಟ್ಟಿರೋ ಬೇಡಿಕೆಗಳಾದ್ರೂ ಏನು? ಬನ್ನಿ ನೋಡೋಣ. ಇವರ ಮೊದಲನೇ ಮತ್ತು ಬಹುಮುಖ್ಯ ಬೇಡಿಕೆ, ರೈತರ ಬಸವತತ್ವವನ್ನ ಮತ್ತೆ ಎತ್ತಿ ಹಿಡಿಯೋಕೆ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಹತ್ತು ಪರ್ಸೆಂಟ್ ಭಾಗವನ್ನ ಮೀಸಲಿಡಬೇಕು ಅಂತ ಒಂದು ಕಾನೂನು ತನ್ನಿ ಅಂತ ಕೇಳ್ತಿದ್ದಾರೆ. ಎರಡನೇದು, ಯಾರೆಲ್ಲ ರೈತರು ಜೋಡೆತ್ತುಗಳನ್ನ ಇಟ್ಕೊಂಡ್ ಕೆಲಸ ಮಾಡ್ತಾರೋ ಅವರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಿ ಅಂತ ಒಂದು ಯೋಜನೆ ಜಾರಿಗೆ ತರಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಇವರದ್ದು ಬರೀ ಇವತ್ತಿನ ಯೋಚನೆ ಅಲ್ಲ, ಮುಂದಿನ ಹತ್ತು ವರ್ಷದಲ್ಲಿ ನಂದಿ ಸಂಪತ್ತನ್ನ, ಅಂದ್ರೆ ನಮ್ಮ ಕೆಲಸ ಮಾಡುವ ಜಾನುವಾರುಗಳ ಸಂಖ್ಯೆ ಮತ್ತು ಮೌಲ್ಯವನ್ನ ಹತ್ತು ಪಟ್ಟು ಜಾಸ್ತಿ ಮಾಡಬೇಕು, ಆ ಮೂಲಕ ಸ್ವಾವಲಂಬಿ ಮತ್ತು ಆರೋಗ್ಯವಂತ ಹಳ್ಳಿಗಳನ್ನ ಕಟ್ಟಬೇಕು ಅನ್ನೋ ದೊಡ್ಡ ಗುರಿ ಇಟ್ಕೊಂಡಿದ್ದಾರೆ. ಆದ್ರೆ ಇಂಥ ಒಂದು ದೊಡ್ಡ ಚಳುವಳಿ ಯಶಸ್ವಿಯಾಗೋದು ಕೇವಲ ಸಂಘಟಕರಿಂದ ಸಾಧ್ಯನಾ? ಇಲ್ಲ, ಇದಕ್ಕೆ ಸಮಾಜದ ನಾಲ್ಕು ಮುಖ್ಯ ಕಂಬಗಳು ಒಟ್ಟಿಗೆ ನಿಲ್ಬೇಕು. ಯಾರು ಆ ನಾಲ್ಕು ಗುಂಪುಗಳು? ಅವರ ಜವಾಬ್ದಾರಿ ಏನು? ಮೊದಲನೇ ಜವಾಬ್ದಾರಿ ರಾಜಕೀಯ ನಾಯಕರದು. ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಸಂಸದರ ತನಕ ಯಾರು ಈ ಬಸವತತ್ವಕ್ಕೆ ಸಪೋರ್ಟ್ ಮಾಡ್ತಾರೋ ಅವರೇ ನಿಜವಾದ ಜನನಾಯಕರಾಗ್ತಾರೆ ಮತ್ತು ಅವರ ರಾಜಕೀಯ ಭವಿಷ್ಯ ಕೂಡ ಇದ್ರ ಮೇಲೆಯೇ ನಿಲ್ಲುತ್ತೆ ಅನ್ನೋದು ಈ ಚಳುವಳಿಯ ಸ್ಪಷ್ಟವಾದ ಮಾತು.
ಎರಡನೇ ಜವಾಬ್ದಾರಿ ಸ್ವತಃ ರೈತರ್ದೇ. ಜೋಡೆತ್ತು ಇಟ್ಕೊಂಡಿರೋ ರೈತರು ಮತ್ತು ಹೈನುಗಾರರೆಲ್ಲ ಒಂದಾಗಿ ತಮ್ಮ ಶ್ರಮಕ್ಕೆ ಸರಿಯಾದ ಬೆಲೆ ಸಿಗೋ ಹಾಗೆ ತಮ್ಮ ಸಾಂಪ್ರದಾಯಿಕ ಪದ್ಧತಿಗಳನ್ನ ಬೆಂಬಲಿಸೋ ಕಾನೂನುಗಳನ್ನ ಜಾರಿಗೆ ತನ್ನಿ ಅಂತ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಮೂರನೇ ಜವಾಬ್ದಾರಿ ನಂದೀಶ್ವರನ ಭಕ್ತರ್ದು. ಶಿವನನ್ನ ಪೂಜೆ ಮಾಡೋರೆಲ್ಲರೂ ತಮ್ಮ ತಮ್ಮ ಹಳ್ಳಿಗಳಲ್ಲಿ ನಂದಿ ಸಂಪತ್ತನ್ನ ಹೆಚ್ಚಿಸೋಕೆ ತನು ಮನ ಧನದಿಂದ ಸಹಾಯ ಮಾಡಬೇಕು ಅಂತ ಒಂದು ಕರೆ ಕೊಟ್ಟಿದ್ದಾರೆ. ಮತ್ತು ಕೊನೆಯದಾಗಿ ಬಹುಶಃ ಅತೀ ಮುಖ್ಯವಾದ ಜವಾಬ್ದಾರಿ ಆಹಾರ ತಿನ್ನುವ ಪ್ರತಿಯೊಬ್ಬರ ಮೇಲಿದೆ. ನಮ್ಗೂ ನಮ್ಮ ಮಕ್ಕಳಿಗೂ ವಿಷ ಇಲ್ಲದ ಒಳ್ಳೆ ಊಟ ಬೇಕು ಅನ್ನೋರು ಈ ನಂದಿಸೇನಾ ಸಂಘಟನೆಯನ್ನ ಬೆಂಬಲಿಸಬೇಕು. ಯಾಕಂದ್ರೆ ನಮ್ಮೆಲ್ಲರ ಆರೋಗ್ಯ ಭೂಮಿಯ ಆರೋಗ್ಯದ ಜೊತೆನೆ ಬೆಸೆದ್ಕೊಂಡಿದೆ ಅಲ್ವಾ?
ಅದರ ಕೂಡ ಎತ್ತುಗಳು ಅದು ಇದ್ದು ಅಂದ್ರ ಅಪ್ಪುಗಳು ಅವನ್ ಹೋಗಿ ನಿಂತು ನೋಡಿ ಹೀಗೆ ನಿಮ್ಮದು ಬೆಳಿಲಿ ಒಕ್ಕಲ್ತನ ಅಂತ ಹಾರೈಸ್ತಿದ್ರು. ಒಮ್ಮೆ ಕೂಡಲ ಸಂಗಮಕ್ಕೆ ಹೋಗಿ ಬರ್ತಾ ಇದ್ದೇವಿ, ಟ್ರ್ಯಾಕ್ಟರ್ ಇಂದ ಒಬ್ಬ ರೈತ ಬಿತ್ತಿದ್ದ. ಟ್ರ್ಯಾಕ್ಟರ್ದಿಂದ ಈ ಟ್ರ್ಯಾಕ್ಟರ್ ಬಿತ್ತಾವಲ್ಲ, ಅಲ್ಲಿ ಅಪ್ಪುಗಳು ಬಿತ್ತಾಕತ್ಯಾರ ನೋಡಿದ್ರು. ಸುಮ್ ಹಿಂಗೆ ಮೋಟರ್ದಾಗ ಕೂತು ಮುಂದೆ ಬಂದೇವಿ, ಇನ್ನೊಂದು ಸ್ವಲ್ಪ ಕಿಲೋಮೀಟರ್ ಆ ಎತ್ತುಗಳಿಂದ ಬಿತ್ತಾಕತ್ತಿದ್ರು. ಅಪ್ಪುಗಳು ಅವ್ರು ಹೇಳಿದ್ರು ಗಾಡಿ ತರಬ್ರಿ ಅಂತ. ತೆಳಗಿಳಿದ್ರು. ಆ ಬಿತ್ತುವ ರೈತನ ಕಡೆ ಹೋದ್ರು. ಆ ರೈತನ ಕಡೆ ಹೋಗಿ ಏನ್ ಬಿತ್ತೀರಿ ಅಂತ ಕೇಳಿದ್ರು. ಅವ್ರ ಕೂನ್ ಹತ್ತಿ ನಮಸ್ಕಾರ ಮಾಡಿದ್ರು. ಯಪ್ಪ, ನಮ್ಮ ಭೂಮಿಗೆ ಕರೆದ್ರು ಬರೋವರಲ್ಲ, ನಿಮಗ್ ಸಮಯ ಸಿಗುದಿಲ್ಲ ಬಂದಿರಿ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿದ್ರು. ಅವ ರೈತ ಏನು ಬಿತ್ತಿದ್ನಂದ್ರ ಶೇಂಗಾ ಬಿತ್ತಾಕತ್ತಿದ್ದ. ಆ ಉಡ್ಯದನ್ ತಗೊಂಡು ಯಪ್ಪ ತಗೋರ್ತಾ ಒತ್ತು ಕೊಟ್ಟ. ಅದಕ್ಕೆ ಹೊಲಕ್ಕೆ ಬಂದವ್ರನ್ನ ಹಾಗೆ ಕಳಿಸದೆ ಅನ್ನವನ್ನ ಕೊಟ್ಟು ಕಳಿಸೋ ಯಾರು ಅಂದ್ರೆ ದೇಶದೊಳಗೆ ರೈತ ಅನ್ನಂತದನ್ನ ಅಪ್ಪು.
ಎರಡು ವರ್ಷಗಳ ಹಿಂದೆ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊಟ್ಟ ಮೊದಲ ಸಲ ಇಲ್ಲಿ ಈ ಸ್ಥಳದಲ್ಲಿ ಕಾರ್ಯಕ್ರಮ ಆರಂಭ ಮಾಡಿದರು ಬಸವರಾಜ್ ಬಿರಾದಾರ್ ಅವರು. ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಸಾಕಷ್ಟು ಊರುಗಳಲ್ಲಿ ಈ ರೈತ ಸಮಾವೇಶಗಳನ್ನ ಬಿರಾದಾರ್ ಅವರು ಮಾಡ್ತಾ ಬಂದಿದ್ದಾರೆ. ಮತ್ತೆ ಅವರ ಜೊತೆ ಸಾಕಷ್ಟು ಜನ ಇದ್ದಾರೆ ಹಿಂದೆ. ಈ ರೈತರ ಆ ಅಭಿವೃದ್ಧಿ, ಅವರ ಜೀವನದ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿದಂಥ ವ್ಯಕ್ತಿ ಬಸವರಾಜ್ ಬಿರಾದಾರ್ ಅವರು. ಅವರ ಆ ನಂದಿಯ ನಂದಿಯನ್ನ ಉಳಿಸಿ ಬೆಳೆಸುವುದು ಮತ್ತು ಮಣ್ಣಿನ ಸತ್ವವನ್ನು ಉಳಿಸುವಂತಹ ಒಂದು ಮಹತ್ವದ ಒಂದು ನಿರ್ಧಾರವನ್ನು ಮಾಡಿಕೊಂಡು ಆ ಹಾದಿಯಲ್ಲಿ ಬಿರಾದಾರ್ ಅವರು ಸಾಗ್ತಾ ಇದ್ದಾರೆ. ಅದಕ್ಕಾಗಿ ಅವರ ಹಿಂದೆ ಇಡೀ ನಾಡಿನ ಎಲ್ಲ ರೈತರು ಅವರಿಗೆ ಸಹಾಯ ಕೊಡ್ತಾ ಇದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಈಗ ಅವರ ಎರಡನೇ ವರ್ಷ ವರ್ಷದ ಇದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಸುಮಾರು ಮುನ್ನೂರ ಮುನ್ನೂರಕ್ಕೂ ಹೆಚ್ಚು ಗಾಡಿಗಳು ಬಂದಿದ್ದಾವೆ, ಆರ್ನೂರಕ್ಕೂ ಹೆಚ್ಚು ಆ ಎತ್ತುಗಳು ಬಂದಿದ್ದಾವೆ. ಸುತ್ತಮುತ್ತಲ ಕಲಶಂಕು, ಕನಮಡಿ, ಕೊಳಸಂಗಿ, ಆಮೇಲೆ ನಂದ್ಯಾಳ್, ಬಿಜಾಪುರ್, ತಿಕೋಟ, ಬಾಬಾನಗರ ಎಲ್ಲ ಕಡೆಯಿಂದ ಆ ಎತ್ತುಗಳು ಬಂದಿದ್ದಾವೆ, ರೈತರು ಬಂದಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಮತ್ತು ರೈತರ ಒಂದು ಸಮಸ್ಯೆ ಏನದ ಅದು ಪರಿಹಾರ ಆಗಬೇಕು. ಆ ಮತ್ತೆ ಈ ಮಣ್ಣು ಉಳಿಸುವ ಕಾರ್ಯಕ್ರಮವನ್ನ ಅವರು ಬಿರಾದರ್ ಅವರು ಹಮ್ಮಿಕೊಂಡಿದ್ದಾರೆ. ಈಗ ಶಿಕ್ಷಣ ತಜ್ಞರು ಅದರ ಬಗ್ಗೆ ಏನ್ ಹೇಳ್ತಾರೆ ಅನ್ನುವಂಥದ್ದು ಇವತ್ತಿನ ಕಾರ್ಯಕ್ರಮ ಅದ. ಎಲ್ಲ ರೈತರು ಇದರ ಲಾಭ ಪಡಿಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಇವತ್ತು ಅಪ್ಪಾಜಿ ಅವರು ಬಯಸಿದ್ದು ರೈತರ ಬಾಳು ಹಸನಾಗ್ಬೇಕನ್ನುವಂಥದ್ದು.
ಹಾ,
ಅಪ್ಪಾಜಿರವ್ರ ಉದ್ದೇಶನೂ ಅದೇ ಇತ್ತು.
ಹೌದು ಹೌದು
ಇವತ್ತು ಅವ್ರ ಮಾರ್ಗದರ್ಶನದಲ್ಲೇ ಇವತ್ತಿನ ಈ ಭಾಗದ ವ್ಯಕ್ತಿಗಳು ಈ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವುದು ಎಷ್ಟು ಸಂತೋಷ.
ಹೌದು. ಅಪ್ಪಾಜಿಯವರು ಮೊದಲಿನಿಂದಲೂ ರೈತರ ಬಗ್ಗೆ ಬಹಳ ಕಾಳಜಿ ಇತ್ತು. ಯಾವುದೇ ಕಾರ್ಯಕ್ರಮ ಇತ್ತಂದ್ರೂ ಅವರು ಅಲ್ಲಿಗೆ ಹೋಗ್ತಾ ಇದ್ರು, ತಮ್ಮ ಕಾರ್ಯಕ್ರಮವನ್ನು ಬಿಟ್ಟು ರೈತರ ಹತ್ರ ಹೋಗ್ತಾ ಇದ್ರು. ಅಂತಹ ಕಾರ್ಯಕ್ರಮ ಅಪ್ಪ ಅವರ ಉದ್ದೇಶವನ್ನೇ ಇವರು ಮುಖ್ಯವಾಗಿಟ್ಟುಕೊಂಡು ಬಿರಾದಾರ್ ಅವರು ಈಗ ಹೆಜ್ಜೆ ಹಾಕ್ತಾ ಇದ್ದಾರೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ನಂದಿ ಎನ್ನುವ ಗೋವ ಸ್ಮರಿಸುತ್ತ ಯಾತ್ರೆಗೈದರು ಭಕ್ತರು. ನಂದಿ ಯಾತ್ರೆಯು ಸಾಗೋ ವೈಭವ ನೋಡ ಬನ್ನಿರಿ ಎಲ್ಲರೂ. ದೇವ ನೋಡುತ್ತ ಧ್ಯಾನ ಮಾಡುತ್ತ ಶಿವನ ನೋಡುವ ಕಂಗಳು. ನಂದಿ ಮಂಟಪ ಏರಿ ಕುಳಿತಿಹ ಶಿವನ ಪ್ರೀತಿಯ ಕಳು. ಶಿವ.